ನಮಸ್ಕಾರ boss, welcome to channel Anna Saaru. Friends, ಜೀವನದಲ್ಲಿ ಶಾರ್ಟ್ಕಟ್ ಹುಡುಕೋದು ತಪ್ಪು ಅಂತಾರೆ, ಆದರೆ ಅಡುಗೆ ಮನೆಯಲ್ಲಿ ಶಾರ್ಟ್ಕಟ್ ಹುಡುಕಿದ್ರೆ ಅದನ್ನು ಜೀನಿಯಸ್ ಅಂತಾರೆ. ಇವತ್ತು ದೋಸೆ ಹಿಟ್ಟು ಇಲ್ಲ, ಅಕ್ಕಿ ನೆನೆಸೋ ಕೆಲಸವೇ ಇಲ್ಲ, ಜಸ್ಟ್ ಮೊಟ್ಟೆ ಇದ್ದರೆ ಸಾಕು. ನಾವು ಹೇಗೆ ಪಡ್ಡು ಮಾಡೋಣ ಅಂದ ಹಾಗೆ ಪಡ್ಡು ಮುಗುಚಿ ಹಾಕೋದು ಅಂದರೆ ಲೈಫ್ ಮ್ಯಾನೇಜ್ ಮಾಡಿದ ಹಾಗೆ. ಒಂದು ಚೂರು ಬ್ಯಾಲೆನ್ಸ್ ತಪ್ಪಿದ್ರು ಆಮೇಲೆ ಎಲ್ಲವೂ ಆಮ್ಲೆಟ್ ಆಗಿಬಿಡುತ್ತೆ. Let's do this. ಬನ್ನಿ ಬಾಸ್, ನಮ್ಮ ಟೀಮ್ ಪರಿಚಯ ಮಾಡಿಕೊಳ್ಳೋಣ. ನಮ್ಮ ಮೈನ್ ಹೀರೋಗಳು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಾಕಿ ಕೊಡೋಕ್ಕೆ ಅಚ್ಚ ಖಾರದ ಪುಡಿ ಹಾಗೂ ಮೊಟ್ಟೆಗಳು. ಇಷ್ಟೇ, ಜಸ್ಟ್ ಫೈವ್ ಮೆಂಬರ್ಸ್. ಅದರ ಟೇಸ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಒಂದು ಬೌಲ್ ತಗೊಂಡು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಉಪ್ಪು, ಖಾರದ ಪುಡಿ ಹಾಗೂ ಮೊಟ್ಟೆಗಳನ್ನು ಹೊಡೆದು ಮಿಕ್ಸ್ ಮಾಡಿ. ಇಲ್ಲಿ ನೋಡಿ, ಒಂದು ಕಿಚನ್ ಸೀಕ್ರೆಟ್. ನೀವು ಇದನ್ನು ಮಿಕ್ಸ್ ಮಾಡುವಾಗ ಕನಿಷ್ಠ ಹತ್ತು ಬಾರಿ ರೌಂಡಾಗಿ ತಿರುಗಿಸಬೇಕು, ಇಲ್ಲದಿದ್ದರೆ ಪಡ್ಡು ಹುಬ್ಬಲ್ಲ ಅಂತ ನಮ್ಮ ಅಜ್ಜಿ ಹೇಳ್ತಿದ್ರು. ಈ ಕಲರ್ ನೋಡಿದ್ರೇ ಗೊತ್ತಾಗುತ್ತೆ ಇದು ಎಷ್ಟು ರುಚಿ ಬರಲಿದೆ ಅಂತ. ಈಗ ಪಡ್ಡು ತವಾ ಇಟ್ಟು ಎಣ್ಣೆ ಹಾಕಿ. ತವಾ ಬಿಸಿಯಾದ ತಕ್ಷಣ ರೆಡಿ ಮಾಡಿರೋ ಮೊಟ್ಟೆ ಮಿಶ್ರಣನ ಪ್ರತಿಯೊಂದು ಗುಳಿಗೆಗೆ ನಿಧಾನವಾಗಿ ಹಾಕಿ. ಆ ಸೌಂಡ್ ಕೇಳಿದ್ರೇ ಹೊಟ್ಟೆಯಲ್ಲಿ ಹಸಿವು ಶುರುವಾಗುತ್ತೆ ಅಲ್ವಾ? ಇದು ಅಡುಗೆಯ ಮ್ಯೂಸಿಕ್ ಬಾಸ್. ಈಗ ಉರಿನ ಮೀಡಿಯಂ ಫ್ಲೇಮ್ನಲ್ಲಿ ಇಡಿ. ಉರಿ ಜಾಸ್ತಿ ಆದರೆ ಪಡ್ಡು ಕರಿ ಕಲ್ಲಿದ್ದಲು ಥರ ಆಗುತ್ತೆ, ಹುಷಾರು. ಈಗ ಮೊಟ್ಟೆ ಒಂದು ಸೈಡ್ ಬಂದ ಮೇಲೆ ಅದನ್ನು ನಿಧಾನವಾಗಿ ಮುಗುಚಿ ಹಾಕಿ. ಫ್ರೆಂಡ್ಸ್, ಇಲ್ಲಿ ನಿಮಗೊಂದು ಚಾಲೆಂಜ್. ಯಾರು ಒಂದೇ ಒಂದು ಪಡ್ಡು ಕೂಡ ಒಡೆದ ಹಾಗೆ ಪರ್ಫೆಕ್ಟಾಗಿ ತಿರುಗಿಸ್ತೀರೋ ಅವರು ನಿಜವಾದ ಕಿಚನ್ ಕಿಂಗ್. ನೋಡಿ, ನಮ್ಮ ಹೇಗೆ ಪಡ್ಡು ಗೋಲ್ಡನ್ ಕಲರ್ ಬರ್ತಾ ಇದೆ. ಇದು ಲೈಫ್ನ ಫ್ಲ್ಯಾಟ್ ಟ್ವಿಸ್ಟ್ ಇದ್ದ ಹಾಗೆ, ತಿರುಗಿಸಿ ಹಾಕಿದ ಮೇಲೇ ಅಸಲಿ ಮಜಾ.
ನೋಡಿ ಬಾಸ್, ನಮ್ಮ ಬಿಸಿ ಬಿಸಿ ಸ್ಪೈಸಿ Egg paddu ರೆಡಿ. ಇದನ್ನು ಚಟ್ನಿ ಜೊತೆ ತಿನ್ನಿ, ಇಲ್ಲಾಂದರೆ ಹಾಗೆ ಬಾಯಿಗೆ ಹಾಕ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆದರೆ Subscribe button ಮೇಲೆ ಒಂದು ಪಡ್ಡು ಸೌಟ್ ಎತ್ತಿ ಹೊಡೆಯಿರಿ. ನೆನಪಿರಲಿ, ಚಾನಲ್ Anna Saaru, ಟೇಸ್ಟ್ಗೆ ನಾವೇ ಬಾಸ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ತಿನ್ನುತ್ತೀರಿ, ತಿನ್ನಿಸುತ್ತೀರಿ. ಟಾಟಾ, ಬಾಯ್.